A two ದರ್ಶನ್ಗೆ ಇಂದು ಸಿಗಲಿಲ್ಲ ಜಾಮೀನು. darshan ಜಾಮೀನು ಅರ್ಜಿ ವಿಚಾರಣೆಯನ್ನ ಮತ್ತೆ ಮುಂದೂಡಲಾಗಿದೆ. ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ ಎಂದು darshan ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ದು. ಇಂದು ಪ್ರಬಲವಾದ ವಾದ ಮಂಡನೆ ಮಾಡಿದ ಸಿವಿ ನಾಗೇಶ್ ಚಾರ್ಜ್ ಶೀಟ್ ಲೋಪದೋಷಗಳನ್ನೇ ಅಸ್ತ್ರ ಮಾಡಿಕೊಂಡ ನಾಗೇಶ್ ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಉಲ್ಲೇಖ ಮಾಡಿ ವಾದ ಮಂಡಿಸಿದ್ದಾರೆ. ಶೈಲೇಂದ್ರ ಪ್ರಕರಣ ಸಂಬಂಧ ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಆರೋಪಿತರಿಗೆ ಜಾಮೀನು ನೀಡುವುದು ಹಕ್ಕು, ಸಿವಿ ನಾಗೇಶ್ ವಾದ ಮಂಡಿಸಿದ್ದು. ವಾದ ಆಲಿಸಿದ ನ್ಯಾಯಾಲಯದಿಂದ ವಿಚಾರಣೆ ಮುಂದೂಡಲಾಗಿದೆ. ಅಕ್ಟೋಬರ್ ಎಂಟಕ್ಕೆ ವಿಚಾರಣೆ ಮುಂದೂಡಿದ ಜಡ್ಜ್ ಆದೇಶ. ಎ ಟು ದರ್ಶನ್ಗೆ ಇಂದು ಬೇಲ್ ಭಾಗ್ಯ ಸಿಗಲಿಲ್ಲ. darshan ಜಾಮೀನು ಅರ್ಜಿಯನ್ನ ಮತ್ತೆ ಮುಂದೂಡಲಾಗಿದೆ. ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ ಎಂದು darshan ಪರ ವಕೀಲ ಸಿವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ರು. ಎಂದು darshan ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ದಾರೆ. ಪ್ರಬಲವಾದ ವಾದ ಮಂಡಿಸಿದ್ರೂ ಸಹ ದರ್ಶನ್ಗೆ ಇಂದು ಬೇಲ್ ಸಿಗಲಿಲ್ಲ. ದರ್ಶನ್ಗೆ ಕೊನೆಗೂ ರಿಲೀಫ್ ಸಿಗದಂತಾಗಿದೆ. ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಉಲ್ಲೇಖ ಮಾಡಿ ವಾದ ಮಂಡಿಸಿದ್ರೂ ಸಹ ಶೈಲೇಂದ್ರ ಪ್ರಕರಣ ಸಂಬಂಧ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದ್ದು, ಆರೋಪಿತರಿಗೆ ಜಾಮೀನು ನೀಡುವುದು ಹಕ್ಕು, ಸಿವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ದಾರೆ ಹೈಕೋರ್ಟ್ನಲ್ಲಿಂದು. ಆದರೆ ಎಲ್ಲ ವಾದವನ್ನ ಆಲಿಸಿದ ಜಡ್ಜ್ ಮತ್ತೆ ಕೇಸನ್ನ ಮುಂದೂಡಿದ್ದಾರೆ. ಅಕ್ಟೋಬರ್ ಎಂಟಕ್ಕೆ ವಿಚಾರಣೆಯನ್ನ ಮುಂದೂಡಿದ ಜಡ್ಜ್ ಚಾರ್ಜ್ ಶೀಟ್ನ ಲೋಪದೋಷಗಳನ್ನ ಎತ್ತಿ ಹಿಡಿದ್ರು ನಾಗೇಶ್. ಆದರೂ ಸಹಿತ ದರ್ಶನ್ಗೆ ಇಂದು ಬೇಲ್ ಸಿಗಲಿಲ್ಲ. darshan ಜಾಮೀನು ಅರ್ಜಿಯನ್ನ ಮತ್ತೆ ಮೂರು ದಿನಗಳ ಕಾಲ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ ಎಂದು darshan ಪರ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಚಾರ್ಜ್ ಶೀಟ್ನ ಹಲವು ಲೋಪದೋಷಗಳನ್ನ ಎತ್ತಿ ಹಿಡಿದ್ರು ಸಿವಿ ನಾಗೇಶ್. ಕೋರ್ಟ್ನಲ್ಲಿ darshan ಪರ ನಾಗೇಶ್ ಖಡಕ್ ಪಾಯಿಂಟ್ಸ್ಗಳನ್ನ ಹಿಡಿದು ಇಂದು ವಾದ ಮಂಡಿಸಿದ್ರು. ಸೆಕ್ಯೂರಿಟಿ ಹೇಳಿಕೆಯನ್ನ ಅಸ್ತ್ರ ಮಾಡಿಕೊಂಡು ಸಿವಿ ನಾಗೇಶ್ ಅವರು ವಾದ ಮಂಡಿಸಿದ್ರು ಸಹಿತ ಇಂದು ದರ್ಶನ್ಗೆ ಬೇಲ್ ಸಿಗಲಿಲ್ಲ. ಜೂನ್ ಒಂಬತ್ತರಂದು ಕೃತ್ಯದ ಸ್ಥಳವನ್ನು ಸೀಸ್ ಮಾಡಲಾಗಿದೆ ಅಂತ ಹೇಳಿದ್ರು. ಹೀಗಿದ್ದಾಗ ಗ್ರೇಟ್ ಡ್ರಾಮಾ ಯಾಕೆ ಬೇಕಿತ್ತು ಅಂತ ಕೂಡ ಜಡ್ಜ್ ಮುಂದೆ ವಾದ ಮಂಡಿಸಿದ್ರು ಸಿವಿ ನಾಗೇಶ್. ಆದರೂ ಸಹಿತ ಇಂದು ದರ್ಶನ್ಗೆ ಬೇಲ್ ಸಿಗುವ ಭಾಗ್ಯ ಇಲ್ಲ. ಅಕ್ಟೋಬರ್ ಎಂಟಕ್ಕೆ ಜಾಮೀನು ಅರ್ಜಿಯನ್ನ ಮುಂದೂಡಲಾಗಿದೆ.